ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಜಾತಕ ಫಲ ನಾವು ಇವಾಗ ನೋಡಬೇಕಾಗಿರ್ತಕ್ಕಂಥದ್ದು ಧನುಸ್ಸು ರಾಶಿಯ ಜಾತಕ ಫಲ. ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಧನುಸ್ಸು ರಾಶಿ ಅಥವಾ ಧನುರ್ಲಗ್ನದ ಜಾತಕದ ಪ್ರೆಡಿಕ್ಷನ್ನನ್ನು ಮಾಡಬೇಕು. ಮತ್ತು ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಹಾಗೂ ಉತ್ತರಾಷಾಢ ನಕ್ಷತ್ರಗಳಿಗೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಸರ್ವೇ ಸಾಮಾನ್ಯವಾಗಿ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿರಬೇಕು. ಗುರು ಶನಿ ಎರಡಿದ್ದರೆ ಮಿಕ್ಕಿದ ಯಾವ ಗ್ರಹಗಳ ಅವಶ್ಯಕತೆಯೂ ನಮಗೆ ಬೀಳೋದಿಲ್ಲ. ಅಷ್ಟರ ಮಟ್ಟಿಗೆ ಗುರು ನಮಗೆ ಅಥವಾ ಶನಿ ನಮಗೆ ಉತ್ತಮವಾದಂತಹ ಫಲವನ್ನು ಕೊಡ್ತಾರೆ. ಹಾಗಂತ ಬೇರೆ ಗ್ರಹಗಳಾಗಾದರೆ ಕೌಂಟ್ ಮಾಡೋದಿಲ್ವ? ಮಾಡ್ತೇವೆ. ಆದರೆ ಗುರು ಮತ್ತು ಶನಿ ಉತ್ತಮವಾಗಿದ್ದರೆ, ಅದಕ್ಕೆ ನೋಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಅವರು ಜಾತಕ ಒಂಬತ್ತು ಗ್ರಹಗಳ ಫಲಾಫಲಗಳ ಬಗ್ಗೆ ನಿಮಗೆ ಕೇಳೋದಿಲ್ಲ. ಅವ್ರು ಕೇಳತಕ್ಕಂಥದ್ದೇನು? ಶನಿ ಗುರು ಹೇಗಿದೆ ಅಂತ ಕೇಳ್ತಾರೆ. ಅಂದರೆ ಯಾಕೆ ಈ ಮಾತನ್ನು ಹೇಳದೆ, ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಗುರು ಮತ್ತು ವಿಶೇಷವಾಗಿ ಶನಿಯ ಸ್ಥಾನವನ್ನು ನೋಡಬೇಕಾಗತ್ತೆ. ಯಾಕೆಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾರಂಭದಲ್ಲೇ, ಅಂದರೆ ಹಿಂದಿನ ತಿಂಗಳು ಮೂವತ್ತನೇ ತಾರೀಕೆ ಏನಾಗ ಜೂನ್ ಮೂವತ್ತಕ್ಕೆ ಏನಾಗೋಗಿದೆ, ಶನಿ ವಕ್ರ ಪ್ರಾರಂಭವಾಗಿದೆ. ಹಾಗಾಗಿ ನೋಡಿ, ಶನಿ ಮೂರನೇ ಮನೆಯಲ್ಲಿರ್ತಾನೆ ಧನುಸ್ಸು ರಾಶಿಗೆ, ಅಂದರೆ ಕುಂಭರಾಶಿಯಲ್ಲಿರ್ತಾರೆ. ರಾಹು ಚತುರ್ಥದಲ್ಲಿ ಅಂದರೆ ಮೀನರಾಶಿಯಲ್ಲಿ ಸುಖಸ್ಥಾನದಲ್ಲಿ, ಕುಜ ಗುರು ಷಷ್ಟಮದಲ್ಲಿ, ರವಿ ಅಷ್ಟಮದಲ್ಲಿ ಹಾಗೂ ಶುಕ್ರ ಪ್ರಾರಂಭದಲ್ಲಿ ಅಷ್ಟಮದಲ್ಲಿದ್ದರೂ ಕೂಡ ನಂತರ ನವಮಕ್ಕೆ ಭಾಗ್ಯಕ್ಕೆ ಬರ್ತಾರೆ. ಬುಧ ಒಂಬತ್ತನೇ ಮನೆಯಲ್ಲಿ ಹಾಗೂ ಕೇತು ಕರ್ಮಸ್ಥಾನದಲ್ಲಿ. ಈ ಜಾತಕದ ಗ್ರಹಸ್ಥಿತಿಗಳನ್ನು ನೋಡಿದಾಗ ಅಥವಾ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಜಾತಕ ಫಲವನ್ನು ನಿಶ್ಚಯ ಮಾಡಬೇಕು. ಯಾರ ಜಾತಕ ಫಲ? ಧನುಸ್ಸು ರಾಶಿಯ ಜಾತಕ ಫಲ. ನೋಡಿ, ಶನಿ ಮೂರನೇ ಮನೆಯಲ್ಲಿರ್ತಕ್ಕಂಥವನು, ಹಾಗಾಗಿ ಶನಿ ಪರಮಾತ್ಮನಿಗೆ ಮೂರನೇ ಮನೆ ದೃಷ್ಟಿಯೂ ಹೌದು, ಅದೇ ರೀತಿಯಾಗಿ ಮೂರನೇ ಮನೆ ಗೋಚಾರದಲ್ಲಿ ಶುಭ ಸ್ಥಾನವೂ ಹೌದು. ಹಾಗಾಗಿ ಧನುಸ್ಸು ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ರಾಜಯೋಗಗಳು ಪ್ರಾಪ್ತಿಯಾಗುತ್ತೆ. ಶನಿಯ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ, ಉತ್ತಮವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಾನೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಕೂಡ ಸಪ್ತಮದಲ್ಲಿದ್ದಾನೆ. ನೋಡಿ, ಗುರುವಿಗೆ ಸಪ್ತಮ ದೃಷ್ಟಿ ಆಯಿತಾ, ಮತ್ತು ಗುರುವಿಗೆ ಏಳನೇ ಮನೆ ಅನ್ನುವಂಥದ್ದು ಗೋಚಾರದಲ್ಲಿ ಶುಭ ಸ್ಥಾನ. ಹಾಗಾಗಿ ನಾನು ಪ್ರಾರಂಭದಲ್ಲೇ ಶನಿ ಗುರು ಅನ್ನುವಂಥದ್ದು ಹೇಳಿದ್ದು ನಿಮಗೆ ಉತ್ತಮವಾಗಿರ್ತಕ್ಕಂತಹ ಸಕಾಲ ಬಂತು.
ಯೋಗಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಅದು ಧನಯೋಗ ಇರ್ಬೋದು, ವಿವಾಹ ಯೋಗ ಇರ್ಬೋದು, ಭೂಮಿ ಯೋಗ ಇರ್ಬೋದು, ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಅಧಿಕಾರ ಯೋಗಗಳೆಲ್ಲ ಅಭಿವೃದ್ಧಿ ಆಗ್ತಕ್ಕಂತಹ ಸಕಾಲ ಶನಿ ಗುರುವಿನಿಂದ ಉಂಟಾಗತ್ತೆ. ಕಾರಣ ದೃಷ್ಟಿ ಮತ್ತು ಗೋಚಾರದಲ್ಲಿ ಶುಭ ಸ್ಥಾನ. ಹಾಗಾಗಿ ಇದನ್ನು ನೆನಪಲ್ಲಿಟ್ಕೋಬೇಕಾಗತ್ತೆ. ನೋಡಿ, ಗುರು ಷಷ್ಟಮದಲ್ಲಿರ್ತಕ್ಕಂಥನು ಕುಜ ಗುರುವಿನ ಜೊತೆಗೆ ಸಾಧಕದಲ್ಲಿರ್ತಕ್ಕಂಥದ್ರಿಂದಾಗಿ ನೋಡಿ, ಈ ಷಷ್ಠ ಮತ್ತು ಸಪ್ತಮ ಸ್ಥಾನಗಳು ಹೆಚ್ಚು ವಿಶೇಷವಾದಂತಹ ಪರಿಣಾಮದಲ್ಲಿ ವ್ಯತಿರಿಕ್ತವಾಗೋದಿಲ್ಲ, ಬದಲಾವಣೆಗಳಾಗೋದಿಲ್ಲ. ಆದ್ದರಿಂದಾಗಿ ಗುರುವಿನ ಬಲ ಇರುತ್ತೆ ಮತ್ತು ಶನಿಯ ಅನುಗ್ರಹ ಇರುತ್ತೆ. ಹಾಗಾಗಿ ರಾಜಸುಯೋಗ ಅನ್ನುವಂಥದ್ದು ಉಂಟಾಗತ್ತೆ. ಹಾಗೂ ರಾಹು ಸುಖಸ್ಥಾನದಲ್ಲಿ ಚತುರ್ಥದಲ್ಲಿ, ಹಾಗಾಗಿ ಧನುಸ್ಸು ರಾಶಿಯವರು ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ದೈಹಿಕವಾಗಿರ್ತಕ್ಕಂತಹ ಬಲ, ದೃಢಕಾಯ ಶರೀರ ಧನುಸ್ಸು ರಾಶಿಯವ್ರಿಗೆ ಉಂಟು ಯೋಗ ಬರುತ್ತೆ, ಉಂಟಾಗತ್ತೆ. ದೃಢಕಾಯ ಶರೀರದಿಂದ ಏನೇ ಸಾಧನೆಗಳಿದ್ರೂ ಕೂಡ ಕೆಲಸದಲ್ಲಿ ಎಷ್ಟೇ ಒತ್ತಡ ಬರಲಿ, ಆ ಕೆಲಸಕ್ಕೆ ನೀವು ಸಂಪೂರ್ಣವಾಗಿರ್ತಕ್ಕಂತಹ ನಿಮ್ಮ ಎಫರ್ಟನ್ನು ಹಾಕ್ತೀರಿ, ಕೆಲಸದಲ್ಲಿ ಜಯವನ್ನು, ಸಕ್ಸಸ್ಸನ್ನು ಗಳಿಸ್ತೀರಿ. ನೋಡಿ, ಕುಜ ಮತ್ತು ಗುರು ಷಷ್ಟಮದಲ್ಲಿರ್ತಕ್ಕಂಥದ್ರಿಂದಾಗಿ ಈ ಯುತಿ ಮತ್ತು ಹಾಗೂ ಶುಭ ಸ್ಥಾನ, ಸಾಧಕ ಸ್ಥಾನ ಅನ್ನುವಂಥದ್ದು ನಿಮಗೆ ಪ್ರಯಾಣ ಯೋಗವನ್ನು ಕೊಡ್ತಾ ಹೋಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಪ್ರಯಾಣದಿಂದ ಧನಲಾಭ ಬರ್ತಾ ಹೋಗುತ್ತೆ. ಅದರಲ್ಲೂ ವಿಶೇಷವಾಗಿ ಉದ್ಯೋಗವನ್ನು ಮಾಡ್ತಕ್ಕಂಥವ್ರು, ವ್ಯವಹಾರವನ್ನು ನಡೆಸ್ತಕ್ಕಂಥವ್ರು, ಪ್ರತಿದಿನ ಮನೆಯಿಂದ ಹೊರಗೆ ಹೋಗಿ ಕೆಲಸ ಮಾಡುವಂತಹ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚೆಚ್ಚು ಹೊಸ ಹೊಸ ಅವಕಾಶಗಳು ಬರ್ತಾ ಹೋಗುತ್ತೆ. ನೀವು ಹೋದಂತಹ ಕ್ಷೇತ್ರದಲ್ಲಿ ನಿಮ್ಮ ಸ್ಥಾನಮಾನ ಅಥವಾ ನಿಮ್ಮ ಉದ್ಯೋಗ ಅಥವಾ ನಿಮ್ಮ ವ್ಯವಹಾರದ ಶೈಲಿ ಬದಲಾವಣೆಯಾಗಿ ಅಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ನೀವು ಕೆಲಸಕ್ಕೆ ಹೋದಲ್ಲಿ, ಯಾವುದೇ ಕೆಲಸಕ್ಕೆ ಹೋಗಿ ಧನುಸು ರಾಶಿಯವರು, ಅಲ್ಲಿ ನಿಮಗೆ ಉತ್ತಮವಾದಂತಹ ಫಲವನ್ನು ಕಾಣ್ತೀರಿ ಮತ್ತು ಅವಕಾಶಗಳು ಸಿಗ್ತಾ ಹೋಗುತ್ತೆ. ನಿಮಗೆ ಹೋದಂತಹ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಇನ್ನು ರವಿ ಅಷ್ಟಮದಲ್ಲಿರ್ತಕ್ಕಂಥವನು, ಅಷ್ಟಮ ರವಿಯಿಂದ ನನಗೇನು ಪ್ರಾಪ್ತವಾಗತ್ತೆ ನೋಡಿ, ಇಲ್ಲಿ ಸ್ವಲ್ಪ ಪಿತೃದೋಷವನ್ನು ಸೂಚನೆ ಮಾಡ್ತಾ ಹೋಗುತ್ತೆ ಎಂಟನೇ ಮನೆ ಅನ್ನುವಂಥದ್ದು. ಹಾಗಾಗಿ ಒಂದು ಕಾಲವಾದಂತಹ ಹಿರಿಯರು, ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರ ಅನುಗ್ರಹಕ್ಕೋಸ್ಕರವಾಗಿ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವ್ರ ಫೋಟೋಕ್ಕೊಂದು ನಮಸ್ಕಾರ ಹಾಕ್ಕೊಳ್ಳಿ. ಹಿರಿಯರ ಆಶೀರ್ವಾದ ಬೇಕಾಗತ್ತೆ. ಮುಗಿದೋಯ್ತು ನನ್ನ ಜೀವನ ಅನ್ನುವಂಥದ್ದಿಲ್ಲ, ಅಥವಾ ನಮ್ಮ ಜೀವನದಲ್ಲಿ ಅವ್ರ ಪಾತ್ರ ಮುಗಿದೋಯ್ತು ಆ ರೀತಿಯಲ್ಲೂ ಇಲ್ಲ. ಹಾಗಾಗಿ ನಾವು ಅವರನ್ನು ಸ್ಮರಿಸಬೇಕು, ಅವರ ಅನುಗ್ರಹ ಬೇಕು. ಪಿತೃಶಾಪಾದಿಗಳು ಬಂದಂತಹ ಸಂದರ್ಭದಲ್ಲಿ ಪಿತೃದೇವತೆಗಳ ಅನುಗ್ರಹ ಮತ್ತು ಪ್ರತ್ಯಕ್ಷವಾಗಿ ತಾಯಿ ತಂದೆಯರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಪ್ರತಿನಿತ್ಯ ನಿಮ್ಮ ಜೀವನವನ್ನು ಪ್ರಾರಂಭ ಮಾಡಿ. ಪ್ರತಿದಿನ ಪ್ರಾರಂಭ ಮಾಡೋದು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿಕೊಂಡು, ಮಾತೃದೇವೋ ಭವ, ಪಿತೃದೇವೋ ಭವ, ಈ ರೀತಿಯಲ್ಲಿ.
ಸ್ಮರಣೆಯನ್ನು ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಉತ್ತಮವಾದಂತಹ ಫಲ ಸಿಗತ್ತೆ. ಶುಕ್ರ ಪ್ರಾರಂಭದಲ್ಲಿ ಅಷ್ಟಮದಲ್ಲಿದ್ದರೂ ಕೂಡ ನಿಮಗೆ ನೋಡಿ, ಶುಕ್ರಾದಿತ್ಯ, ಶುಕ್ರ ಮತ್ತು ಆದಿತ್ಯನ ಯುತಿಯಿಂದಾಗಿ ಪ್ರಾರಂಭದಲ್ಲಿ ಒಂದಷ್ಟು ತೊಂದರೆಗಳು, ಅದೇ ಪಿತೃಶಾಪದಿಂದ ತೊಂದರೆಗಳಾಗ್ಬೋದು. ಆದರೆ ಶುಕ್ರ ಯಾವಾಗ ಭಾಗ್ಯಕ್ಕೆ ಹೋಗ್ತಾರೋ ಆವಾಗ ನಿಮಗೆ ಹಣಕಾಸಿನ ತೊಂದರೆಗಳು ಬರೋದಿಲ್ಲ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಬುಧ ಒಂಬತ್ತರಲ್ಲಿದ್ದಾನೆ, ಭಾಗ್ಯದಲ್ಲಿ ಬುಧ. ನೋಡಿ, ಬುಧ ಶುಕ್ರ ಸಂಯೋಗ, ಬುಧ ಶುಕ್ರ ಸಂಯೋಗದಿಂದ ಏನಾಗತ್ತೆ? ಬುದ್ಧಿ ಜ್ಞಾನಾಭಿವೃದ್ಧಿ ಆಗತ್ತೆ ಮತ್ತು ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಮತ್ತು ಕೇತು ದಶಮದಲ್ಲಿರ್ತಕ್ಕಂಥದ್ರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಬಡ್ತಿ, ಪ್ರಮೋಷನ್ ಪ್ರಾಪ್ತವಾಗತ್ತೆ. ಒಂದು ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಇನ್ನೊಂದು ಪ್ಯಾರಲಲ್ ಆಗಿ ಇನ್ನೊಂದು ಪ್ರಾರಂಭ ಮಾಡೋಣ, ಉದ್ಯೋಗ ಮಾಡೋಣ ಅಥವಾ ವ್ಯವಹಾರ ಮಾಡೋಣ, ಮಲ್ಟಿಪಲ್ ಟಾಸ್ಕ್ಗಳನ್ನು ಮಾಡ್ತೀರಿ. ವಿದ್ಯಾರ್ಥಿಗಳಾದರೆ ಏಕಕಾಲದಲ್ಲಿ ಹಲವು ರೀತಿಯಾಗಿರ್ತಕ್ಕಂತಹ ಕೋರ್ಸ್ಗಳಿಗೆ, ಬೆಳಗ್ಗೆ ಒಂದು ಕೋರ್ಸು, ಮಧ್ಯಾಹ್ನ ಒಂದು ಕೋರ್ಸು, ಸಂಜೆ ಒಂದು ಕೋರ್ಸನ್ನು ಸೇರ್ಕೊಳ್ತೀರಿ. Because ವಿದ್ಯಾ ವಿನಯೇನ ಶೋಭತೆ. ವಿದ್ಯೆ ಬಹಳ ಅವಶ್ಯಕ ಇದೆ ಮನುಷ್ಯನಿಗೆ, ನೆನಪಿಟ್ಕೊಳ್ಳಿ. ಅಪ್ಪ ಮಾಡಿದ ಆಸ್ತಿ ಇದೆಯೋ ಅಥವಾ ನನ್ನ ಪಿತ್ರಾರ್ಜಿತವಾಗಿ ಬಂದಂತಹ ಸಂಪತ್ತಿದೆಯೋ, ನೋ, ಕೊನೆಯಲ್ಲಿ ಅಲ್ಟಿಮೇಟ್ ಆಗಿ ನಮ್ಮನ್ನು ಕೈ ಹಿಡಿತಕ್ಕಂಥದ್ದು ನಮ್ಮ ವಿದ್ಯೆ ಮಾತ್ರ. ಸಂಪತ್ತು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳು, ನಮ್ಮ ಅನುಷ್ಠಾನಗಳು, ಇದೆಲ್ಲವೂ ಕೂಡ ನಮ್ಮನ್ನು ರಕ್ಷಣೆ ಮಾಡ್ತಾ ಹೋಗುತ್ತೆ. ನೆನಪಿಟ್ಕೊಳ್ಳಿ, ಬರೀ ಇಷ್ಟಕ್ಕೆ ಮಾತ್ರ ಅಲ್ಲ, ಭಾಷೆ ನಾವು ನೋಡಿ ಎಲ್ಲ ತಪ್ಪು ಅಂತ ಹೇಳ್ತಿಲ್ಲ ನಾನು, ವ್ಯವಹಾರಕ್ಕೋಸ್ಕರ ಆಂಗ್ಲ ಭಾಷೆ ಬೇಕು, ಆದರೆ ನಾವು ನಮ್ಮ ತಾಯಿ ಭಾಷೆಯನ್ನು ಮರೆಯಬಾರದು. ವಿದೇಶಿಗರು ಹಾಗೆ ಮಾಡ್ತಾರಾ? ಎಲ್ರಿಗೂ ಇಂಗ್ಲೀಷ್ ಬರುತ್ತೆ, ಬಟ್ ಅಲ್ಲಲ್ಲಿ ಅಲ್ಲಲ್ಲಿಯ ಭಾಷೆಗಳನ್ನು ಬ ಆಡ್ತಾರೆ. ಆ ಭಾಷೆಗಳ ಬಗ್ಗೆ ಜ್ಞಾನ ಇರಬೇಕು, ಗೌರವ ಇರಬೇಕು. ಮತ್ತು ನಾವು ಮಕ್ಕಳಾಗಿರ್ತಕ್ಕಂಥವ್ರು ತಂದೆ ತಾಯಿಗಳಿಗೆ ಗೌರವ, ಪ್ರೀತಿ, ವಿಶ್ವಾಸವನ್ನು ತೋರಿಸ್ತಾ ಹೋಗಬೇಕು. ಇದೆಲ್ಲ ಬಹಳ ಅವಶ್ಯಕ ಇದೆ ಇವತ್ತಿನ ದಿನಮಾನಕ್ಕೆ. ಅದನ್ನೇ ಈ ಜಾತಕ ಸೂಚನೆ ಮಾಡ್ತಾ ಇದೆ. ಜ್ಞಾನವೃದ್ಧಿ, ಭಾಗ್ಯದಲ್ಲಿ ಬುಧ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ತೊಡುವಂತಹ ಬಟ್ಟೆ, ನಮ್ಮ ಆಚಾರ ವಿಚಾರಗಳು, ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಶೈಲಿ, ಇದೆಲ್ಲವನ್ನು ಉತ್ತಮವಾಗಿ ಸೂಚನೆಯನ್ನು ಮಾಡ್ತಾ ಹೋಗುತ್ತೆ ನೋಡಿ. ಹಾಗಾಗಿ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಉದ್ಯೋಗಸ್ಥರಿಗೆ, ವ್ಯವಹಾರಸ್ಥರಿಗೆ ಯಶಸ್ಸು ಮತ್ತು ಶನಿ ಗುರುವಿನಿಂದಾಗಿ ಸಾಧಕದಲ್ಲಿರ್ತಕ್ಕಂತಹ ಗುರು ಮತ್ತು ಸುಖಸ್ಥಾನದಲ್ಲಿ ಇರ್ತಕ್ಕಂತಹ ರಾಹು ಮತ್ತು ತೃತೀಯದಲ್ಲಿ ಗೋಚಾರ ಶುಭದಲ್ಲಿ ದೃಷ್ಟಿಯಲ್ಲಿ ಇರ್ತಕ್ಕಂತಹ ಶನಿ ಪರಮಾತ್ಮನಿಂದಾಗಿ ಉತ್ತಮವಾದಂತಹ ಫಲವನ್ನು ಧನುಸ್ಸು ರಾಶಿಯವರು ಪಡಿತೀರಿ. ಯಾವುದೇ ಕಷ್ಟಗಳಿದ್ದರೂ ಕೂಡ ಧನುಸ್ಸು ರಾಶಿಯವರೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಕ್ರ ಶನಿ ಇದ್ದರೂ ಕೂಡ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಧನುಸ್ಸು ರಾಶಿಯವರನ್ನು ರಕ್ಷಣೆ ಮಾಡುತ್ತೆ. ಯಾವುದೇ ಕಷ್ಟಗಳಿದ್ದರೂ ಪರಿಹಾರ ಆಗತ್ತೆ, ನೆನಪಿಟ್ಕೊಳ್ಳಿ. ಇನ್ನು ಧನುಸ್ಸು ರಾಶಿಯವರು ಇದರ ಹೊರತಾಗಿಯೂ ನಾನೇನಾದರೂ ಪರಿಹಾರ ಮಾಡ್ಕೋಬೇಕು ಅಂತಿದ್ರೆ ಗುರು ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಗುರುಮಂತ್ರಗಳ ಪಠಣವನ್ನು ಮಾಡ್ಕೊಳ್ಳಿ, ಗುರುವಿನ ದರ್ಶನ.
ನೀವು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬಹುದು, ವರದಳ್ಳಿ ಕ್ಷೇತ್ರಕ್ಕೆ ಹೋಗಿ ಶ್ರೀ ಶ್ರೀಧರರ ದರ್ಶನವನ್ನು ಮಾಡಬಹುದು, ಗಾಣಗಾಪುರಕ್ಕೆ ಹೋಗಿ ದತ್ತಾತ್ರೇಯರ ದರ್ಶನವನ್ನು ಮಾಡಬಹುದು, ಅಥವಾ ನೀವು ತಮಿಳುನಾಡಿಗೆ ಹೋಗಿ ಗುರುವಿನ ದರ್ಶನ. ನವಗ್ರಹಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ಗ್ರಹಕ್ಕೆ ಒಂದೊಂದು ದೇವಸ್ಥಾನಗಳಿದ್ದಾವೆ. ಗುರುವಿನ ದರ್ಶನವನ್ನು ಮಾಡ್ತಕ್ಕಂಥದ್ರಿಂದ, ಗುರು ಸ್ತೋತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ರಿಂದ, ಹಳದಿ ಬಣ್ಣದ ಯೆಲ್ಲೋ ಕಲರ್ನ ಹೂವನ್ನು ಗುರು ಸದ್ಗುರು ಪಾದಗಳಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು, ಹಳದಿ ಬಟ್ಟೆಯಲ್ಲಿ ಕಡಲೆಕಾಳನ್ನು ಯೆಲ್ಲೋ ಕಲರ್ ದಾರದಿಂದ ಸುತ್ತಿ, ಅದು ಐವತ್ತು ಗ್ರಾಮ್ ಇರಲಿ, ನೂರು ಗ್ರಾಮ್ ಇರಲಿ, ಐದು ಕೆ ಜಿ ಇರಲಿ, ಅದನ್ನು ಯೆಲ್ಲೋ ಬಟ್ಟೆಯಲ್ಲಿ ಕಡಲೆಕಾಳನ್ನು ಹಾಕಿ ಹಳದಿ ದಾರದಲ್ಲಿ ಕಟ್ಟಿ ನವಗ್ರಹದ ಮುಂದೆ, ಗುರುಗ್ರಹದ ಮುಂದೆ ಸ್ಮರಣೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಎಲ್ಲ ಗುರುದೋಷಗಳು ಪರಿಹಾರವಾಗುತ್ತೆ. ಅಂದರೆ ಗುರುದೋಷ ಇರುತ್ತಂದರೆ ಗುರು ಶಾಪ ಇರುತ್ತೆ. ಹಾಗಾಗಿ ಆ ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ನೀವು ಗುರುವಿನ ಸ್ಮರಣೆ ಮಾಡ್ಕೋಬೇಕು. ನೋಡಿ, ಯಾವ ಶಾಪವನ್ನು ಬೇಕಾದರೂ ನಾವು ತರ್ಕೋಬೋದು. ಹರ ಮುನಿದರೆ ಹ್ಞೂ ಗುರು ಕಾಯುವ, ಗುರು ಮುನಿದರೆ ಯಾರು ಕಾಯ್ತಾರೆ? ಹಾಗಾಗಿ ಇಲ್ಲಿ ಗುರು ಮುನಿಬಾರ್ದು, ಗುರು ನಿಮ್ಮನ್ನು ರಕ್ಷಣೆ ಮಾಡಬೇಕಾಗತ್ತೆ. ಶಿವ ಮುನ್ಕೊಂಬ ಹರಿಹರರ ಮುರು ಕೋಪ ಮಾಡಿಕೊಂಡ್ರೆ, ಮುನಿದ್ರೆ ಗುರು ಕಾಯ್ತಾನಂತೆ, ಗುರು ಅನುಗ್ರಹ ಕೊಡ್ತಾನಂತೆ. ಅದು ವಿದ್ಯೆ ಕಲಿಸಿರ್ತಕ್ಕಂತಹ ಗುರು ಇರ್ಬೋದು, ಅಥವಾ ಜಾತಕದಲ್ಲಿರ್ತಕ್ಕಂತಹ ಬಲ ಯೋಗದ ಗುರು ಇರ್ಬೋದು. ಆದರೆ ಗುರುನೇ ಮುನ್ಕೊಂಡ್ರೆ, ಗುರು ಸಿಟ್ಟು ಮಾಡಿಕೊಂಡ್ರೆ, ಕೋಪ ಮಾಡಿಕೊಂಡ್ರೆ ನಮ್ಮನ್ನು ಕಾಯೋರು ಯಾರೂ ಇಲ್ಲ. ಹಾಗಾಗಿ ಗುರು ಅನುಗ್ರಹ ಬೇಕು. ಗುರು ಶಾಪದಿಂದ, ಗುರು ದೋಷದಿಂದ, ನೋಡಿ ಬ್ರಹ್ಮಹತ್ಯಾ ದೋಷ, ಗುರುದೋಷ ಇವೆಲ್ಲವೂ ಕೂಡ ಪಾಪ ಅನ್ನುವಂಥದ್ದು ಹೇಳುತ್ತೆ. ಬ್ರಹ್ಮಹತ್ಯೆ ಅಂದರೆ ಯಾರು ಯಾರು ಸಾತ್ವಿಕರಾಗಿರ್ತಾರೋ ಅಂಥವರ ಹತ್ಯೆಯನ್ನು ಮಾಡಬಾರ್ದು ಅನ್ನುವಂಥದ್ದು. ಹಾಗಾಗಿ ಈ ಗುರುಶಾಪ, ಗುರುನಿಂದನೆಗೆ ಒಳಗಾಗದೇ ಇರತಕ್ಕಂತಹ ರೀತಿಯಲ್ಲಿ ಧನುಸ್ಸು ರಾಶಿಯವರಿಗೆ ರಕ್ಷಣೆಯನ್ನು ಮಾಡಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ನಿಮಗೆ ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಅಥವಾ ನಿಮ್ಮ ಕಷ್ಟ ಜೀವನದಲ್ಲಿ ಇರುವಂತಹ ಉದ್ಯೋಗ ವ್ಯಾಪಾರಗಳಲ್ಲಿ ಕಷ್ಟ ಇದ್ದರೆ ಯಂತ್ರೋದ್ಧಾರಕ ಮಂತ್ರ ಅಥವಾ ಯಂತ್ರೋದ್ಧಾರಕ ಪ್ರಾಣದೇವರ ಯಂತ್ರವನ್ನು ರಚನೆ ಮಾಡಿ ಇಟ್ಟುಕೊಳ್ತಕ್ಕಂಥದ್ದು ಅದು ಬಹಳ ಅತ್ಯವಶ್ಯಕ ಇದೆ, ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ ಕೆಳಗಡೆ ಇದೆ, ನೇರವಾಗಿ ಸಂದೇಶವನ್ನು ಕಳಿಸಿ ಅಥವಾ ಕಾಲ್ ಮಾಡಿ ಅಥವಾ ಬಂದು ಭೇಟಿ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ, ಅನವಶ್ಯಕವಾಗಿ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಏನು ಅವಶ್ಯಕತೆ ಇದೆಯೋ ಅದಕ್ಕೋಸ್ಕರ ವಾಟ್ಸಪ್ ಮಾಡಿ ಅನ್ನುವಂತಹ ವಿನಂತಿ ಇದೆಲ್ಲವೇ. ವಿನಂತಿಯನ್ನು ಮಾಡ್ತಾ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧನುಸ್ಸು ರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.